ಅವ್ರು ಮೇಡಮ್ ಅವ್ರು ಹೇಳಿದ್ರ, ಅವರು ಏನ್ ಹೇಳಿದ್ರ ಅಂತ ಕೇಳಿದ್ರ, ಅವ ತಳಕ್ ಕೂತ್ ಹಣಮು ಅಂದ.
ಏನಂತ? ಹೋ. ಏನಂತ?
ಏ ನಾವು ಹೆಂಡ್ರು ಗುಲಾಮಪ್ಪ ಅಂದವ.
ಕೇಳೋಡಿ ಹೆಂಡ್ರು ಗುಲಾಮ, ಇನ್ನ ಲಗ್ನ ಆಗಿಲ್ಲ ತಮ್ಮನಿಂದು.
ನಾ ಲಗ್ನ ಆಗಿಲ್ಲ ಹೋತಮ್ಮ, ನಾ ಲಗ್ನ ಆದ್ರೆ ಎಟ್ಟು ಮಾತಾಡ್ತೀನಿ. ಏ, ಇರ್ಲಿ, ಹಂಗ ಮಾತ ಆಡ್ಬೇಕಾಗ್ತದ.
ಹೆಂಡ್ರು ಗುಲಾಮ ಅಪ್ಪ ನೀ.
ಹೆಂಡ್ರು ಗುಲಾಮ ಅಂತೇಳಿ ಅವ್ರಂದ ಕೂಡಲೇ ಮೇಡಮ್ ಅವ್ರು ಹೇಳಿದ್ರು, ಏ ಹೆಂಡ್ರು ಗುಲಾಮ ಆಗ್ಬೇಡ್ರು, ಗುರುವಿನ ಗುಲಾಮ ಆಗ್ರಿ,
ಯಾರು ಹೇಳಿದ್ರಿ? ಹೌದು, ಕಿಲ್ಲೆಯವರ ಗುರುವ.
ಗುರುವಿನ ಗುಲಾಮ ಆಗ್ರಿ.
ಹ.
ಮೇಡಮ್ ಅವ್ರ, ಅವ ಹಣಮು ಅಷ್ಟೇ ಗುಲಾಮ್ ಆಗಿಲ್ಲ.
ಆಗಿಲ್ಲ.
ಬ್ರಹ್ಮ ವಿಷ್ಣು ಮಹೇಶ್ವರ ಸಹಿತ ಹೆಂಡ್ರ ಮಾತು ಕೇಳದವ್ರ ಅದಾರ.
ಕೇಳೋರ್ ಹಾರ.
ನಿಮಗ್ ತಿಳಿತದೋ ಏನು ತಿಳಿಯಲತ್ ನಾ ಕೇಳ್ತೀನಿ ನಿಮಗ. ನಾನು ಹೋದ ಸಂದಿನೊಳಗ ಒಂದು ಮಾತು ಮಾತಾಡಿದ್ದೆ.
ಏನು ಮಾತಾಡಿರಿಪ್ಪ ಮಾತ?
ಏನು ಮಾತಾಡಿನಂತ ಕೇಳಿದ್ರ,
ಹೋ.
ಮಾರ್ಗದೊಳಗ ನಾವು ಈಗನು ಹಾಡ್ದೀವಿ.
ಹಾಡ್ದೇವಿ.
ಮೊದಲ ಹಿರಿಯರ್ನು ಹಾಡ್ಕೊತ ಬಂದಾರ.
ಹೌದು.
ಸಿರಸಪ್ಪ ಕಾಕನು ಹಾಡ್ಯಾನ, ಸೊನ್ಯಾಳ ಗೌಡ್ರನು ಹಾಡ್ಯಾರ, ಬಿಜ್ಜರಗಿ ಸೋಮಲಿಂಗ ಮುತ್ಯಾನು ಹಾಡ್ಯಾನ.
ಹಾಡ್ಯಾರ. ಹೌದು. ಹಾಡ್ಯಾರ.
ಏನ ಹಾಡ್ಯಾರ ಅಂತ ಕೇಳಿದ್ರ,
ಯಾನು?
ಬಾರಮತಿ ಗೌಡಿಕ್ಕಿ ಯಾವಲ್ಲಿ ಬಿಟ್ಟೇವ ಅಂದಾರ ಅಂತೇಳಿ ಹಿಂಗ್ ಹಾಡ್ಯಾರ.
ಹಾಡ್ಯಾರ.
ತೇರಮತಿ ಎರ್ಸಿಕ್ಕಿ ಎಲ್ಲಿ ಬಿಟ್ಟೇವ ಅಂತೇಳಿ ಹಾಡ್ಯಾರ.
ಹೌದು.
ನೀವರೇ ಬಾರಮತಿ ಎರ್ಸಿಕ್ಕಿ ಎಲ್ಲಕತ್ತೀರಿ, ತೇರಮತಿ ಗೌಡಿಕ್ಕಿ ಎಲ್ಲಕತ್ತೀರಿ ಅಂದ ಕೂಡಲೇನೆ ಅವ್ರು ಹೇಳಿದ್ರು,
ಹ್ಞೂ. ಏನಂತ?
ಇವು ಎರಡು ಒಂದೇ ಅದಾವ,
ಹೌದು, ಹಳೆ ಅಲ್ಲ ಮಗಳ ಗಂಡ.
ಇವು ಎರಡು ಒಂದೇ ಅದಾವ.
ಹೌದು. ಹ ಹ ಹ ಹ ಹ.
ನಿಮಗೊಂದು ಮಾತು ಹೇಳ್ತೀನಿ ನಾನು.
ಏನ್ರಿ ಮಾತಾ?
ಜಗಜ್ಯೋತಿ ಬಸವಣ್ಣನವರು ಎಲ್ಲರಿಗಿಂತ ಸಣ್ಣವರು ಅಂತೇಳಿ ಹೇಳ್ಕೊಂಡ್ರು.
ಹಾ. ಹೇಳ್ಕೊಂಡ್ರು.
ಗರೆ ನಿಮ್ಮದು ತಪ್ಪಾಗಿದೆ ಅಂತೇಳಿ ಒಪ್ಕೋರಿ.
ಒಪ್ಕೋರಿ.
ಯಾಕೆ ಎರಡು ಒಂದೇ ಅವ ಅಂತೇಳಿ ಅಲ್ಲಕತ್ತೀರಿ ನೀವು?
ಯಾಕತ್ತೀರಿ?
ನಾನು ಕೇಂದ್ರದಾಗ ಮಾತಾಡ್ಲಕತ್ತೀನಿ, ಇವರು ಮುನ್ಸಿಪಾಲ್ಟಿ ಒಳಗ ಒಂದು ಮಾತು ಹಿಡ್ದಾರ ಅವರು.
ಹಾ. ಹೌದಾ? ಹೌದು ಹೌದು, ಹಿಡ್ದಾರಲ್ರಿ.
ಏನಂತ ಕೇಳಿದ್ರ, ಅಗಳೇ ಒಂದು ಪದ್ಯವನ್ನ ಹಾಡಿದ್ರಿ ನೀವು.
ಹಾ. ಹಾಡಿದ್ರು.
ಬಾಗಣ್ಣ ಮಾಸ್ತರ್ ಅಂತೇಳಿ ಒಮ್ಮತ್ತೀರಿ, ಲಕ್ಷ್ಮಣ ಮಾಸ್ತರ್ ಅಂತೇಳಿ ಒಮ್ಮತ್ತೀರಿ.
ಹಾ.
ಇದು ಏನು ಲಕ್ಷ್ಮಣ ಮಾಸ್ತರ್ ಸಾಹಿತ್ಯ ಅದೋ ಏನು ಬಾಗಣ್ಣ ಮಾಸ್ತರ್ ಅವ್ರ ಸಾಹಿತ್ಯ ಅದೋ?
ಬ ಬ ಬ ಬ ಬ.
ಇದು ಬಾಗಣ್ಣ ಮಾಸ್ತರ್ ಸಾಹಿತ್ಯನೇ ಅದ.
ಹಾ.
ನಮಗ ನಮ್ಮ ಗುರುವಿನ ಮೇಲೆ ಹೆಮ್ಮೆ ಅದ, ಅಭಿಮಾನ ಅದ.
ಹೆಮ್ಮೆ ಆದ. ಹೌದು.
ಅಭಿಮಾನ ಇದ್ದಿದ್ರ ಸಲುವಾಗಿ ಇನ್ನೂ ಆದ್ರೂ ನಮ್ಮ ಗುರುವಿನ, ನಮ್ಮ ಬೋರ್ಡಿನ ಮ್ಯಾಗ ನಮ್ಮ ಗುರುವಿನ ಹೆಸರು ಅದ.
ಆದ.
ಎಲ್ಲಿ ಹೋದ್ರು ಅವ್ರಿಗೆ ಹೊಗಳ್ತೇವ್ ನಾವು.
ಹೊಗಳುತ್ತೀವಿ ನಾವು.
ಹಾ.
ನಮ್ಮ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಜ್ಞಾನದ ಬೆಳಕಿಗೆ ತಂದವರು ನಾಗೂರ್ ಮಾಸ್ತರ ಅಂತೇಳಿ ನಾವು ಎಲ್ಲಾ ಸ್ಟೇಜ್ನೊಳಗೆ ಹೇಳ್ತೀವಿ, ನಿಮಗೂ ಗೊತ್ತಾದ.
ಹೌದು. ಗೊತ್ತಾದ.
ಅದರ ಸಲುವಾಗಿ ನಮ್ಮ ಹೆಸರು ಹಾಕಿದ್ರು ಅಷ್ಟೇ, ನಮ್ಮ ಗುರುವಿನ ಹೆಸರು ಹಾಕಿದ್ರು ಅಷ್ಟೇ ಅಂತೇಳಿ ನಾವ್ ಹಿಂಗ ತಗೊಂಡಿವಿ ಅಷ್ಟೇ.
ಹಾ. ಹೌದು. ಅಷ್ಟೇ.
ಏನ್ ಅವ್ರದದೋ ಏನ್ ಇವ್ರದದೋ, ಇವ್ರದದೋ ಏನ್ ಅವ್ರದದೋ.
ಎಲ್ಲಿ ತೆಗೆದ್ರಿ ಗೊತ್ತ?
ನೀವು ಮಾತಾಡೋದ ಮಾತು ಹೆಂಗ ಆಗ್ತದ ಗೊತ್ತದನು?
ಹೆಂಗ್ರಿ?
ಮೂರು ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರ ತಮಾರಣ್ಣವ್ರು.
ಯಾರಂತವ್ರು?
ಹೆಣ್ಮಕ್ಳು ಅಷ್ಟೇ,
ಹೌದು ಹೌದು.
ಹೆಣ್ಮಕ್ಳು ಮಾತಾಡಕತ್ತಿದ್ರು.
ಏನಂತ?
ಇಬ್ಬರು ಕೂಡಿ ಒಬ್ಬಕ್ಕೆ ಕೇಳಿದ್ರು, ಅವ್ರು ನೌಕರಿದಾರರು ಹೆಂಡ್ರಿದ್ರು ಅವ್ರು.
ಹೌದು.
ಇಬ್ಬರು ಕೂಡಿ ಒಬ್ಬಕ್ಕೆ ಕೇಳಿದ್ರು, ಐ ಈಕಿನ ಗಂಡ ಕಂಡಕ್ಟರ್ ಅದನ್ನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಕೇಳಿರಲ್ರಿ. ಭಾರಿ ಅದ ಅಂದ್ರಂತ.
ಅವಾಗ ಕಂಡಕ್ಟರ್ನ ಹೆಣ್ತಿ ಹೇಳಿದ್ಳು, ಐ ಹೊಗ ಅಂದಳತ್ತಾಕಿ.
ಏನ್ ಹೇಳಲ್ರಿ? ಅಯ್ಯ ಹೋಗ ಪಿಸ್ ಅಂದ್ರು ಅತ್ತಾರ್ರಿ ಈಗಿನವ್ರು.
ಪಿಸ್ ಆತರನು.
ಹೌದು ಹೌದು.
ಐ ಹೋಗ ಅಂದ ಕೂಡಲೇ ಇಬ್ರು ಕೂಡಿ ಕೇಳ್ತಾರ ಅವ್ರು, ಯಾಕ ಗೆಳತಿ ನೀ ಯಾಕ ಹಿಂಗ ಹೋಗ ಅಲ್ಲಕತ್ತಿದೆ ಅಂದ ಕೂಡಲೇನೆ ಈಕಿ ಕಂಡಕ್ಟರ್ನ ಹೆಣತ್ ಹೇಳಿದಳತ್ತ, ನನ್ನ ಜೀವನ ಬರೋಬರಿ ಇಲ್ಲ ಅಂದಳತ್ತ.
ಹಾ, ಏನಂತ? ಹಾ. ಹೌದು.
ಯಾಕ ನಿನ್ನ ಗಂಡ ಕಂಡಕ್ಟರ್ ಅದ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನಿಂದೇನು ಪರಿಸ್ಥಿತಿ ಆಗ್ಯದ ನಮಗೂ ಸ್ವಲ್ಪ ಹೇಳಂದ ಕೂಡಲೇ ಅವಾಗ ಕಂಡಕ್ಟರ್ನ ಹೆಣತ್ ಹೇಳ್ತಾಳ, ನನ್ನ ಪರಿಸ್ಥಿತಿ ಏನಾಗ್ಯದ ಅಂತ ಕೇಳಿದ್ರ, ನಾನು ನನ್ನ ಗಂಡ ನೌಕರಿಗೆ ಹೋದಾಗ, ಡ್ಯೂಟಿ ಮ್ಯಾಗ ಹೋದಾಗ, ನಾ ನೆರಮನಿಯವರು ಮನ್ಯಾಗ ನನ್ನ ಗೆಳತಿಯರು ಕೂಡ ನನ್ನ ಸಂಗಟ ಮಾತಾಡ್ಕೋತ ಕೂತಾಗ ನನ್ನ ಗಂಡ ಮನೆಗೆ ಬತ್ತಂದ್ರ ಒಳಗ ಬಾ ಬಾಕಲು ಮುಸ್ತೀನಿ, ಒಳಗ ಬಾ ಬಾಕಲು ಮುಸ್ತೀನಿ, ಒಳಗ ಬಾ ಕೊಂಡಿ ಹಾಕ್ತೀನಿ.
ಇರ್ಬೇಕಾಗಿತ್ತು. ಏನಂತ? ಏನು? ಹಾ. ಹೋದಾಗ. ಹೌದಾ? ಹಾ. ಹ್ಮ್. ಹಿಂಗತ್ತವ.
ರಾತ್ರಿ ಬಾರ ಒಂದಾಯ್ತಂದ್ರ ನಿಂತ್ಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ,
ಹೌದಾ? ನನ್ನ ಗಂಡ ಬೆಳಗಲ್ ನಿದ್ದೆ ಮಾಡ್ಬಿಡಲ್ಲ ಯವ್ವ ಅಂದ್ಳಕ್ಕಿ.
ನನ್ನ ಜೀವನ ಬರಬರಿ ಇಲ್ಲ ಅಂದಳತ್ತ.
ಹೌದಾ?
ಮತ್ತ ಕಂಡಕ್ಟರ್ನ ಹೆಂಡತಿ ಮತ್ತ ಮತ್ತೊಬ್ಬಕ್ಕೆ ಕೂಡಿ ನಡಬರ್ಕಿನಕ್ಕಿ ಕೇಳಿದ್ರತ್ತ.
ಏನಂತ?
ಆಕಿ ನಡಬರ್ಕಿನಕ್ಕಿ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿದ್ದಳತ್ತ.
ಬಾಬಾ ಹ್ಞೂ.
ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿದಳು, ಇಬ್ರು ಕೂಡಿ ಅತ್ತಾರ.
ಏನಂತ?
ಐ ಈಕಿನ ಗಂಡ ಕನ್ನಡ ಶಾಲೆ ಮಾಸ್ತರ್ ಅದಾನ, ಈಕಿನ ಜೀವನ ಬಾರಿ ಅದ ಅಂದ ಕೂಡಲೇ ಅವಾಗ ಕನ್ನಡ ಶಾಲೆ ಮಾಸ್ತರ್ ಹೆಂಡತಿ ಹೇಳ್ತಾಳ, ಅಯ್ಯ ಆಕಿನೂ ಹೋಗಾನೆ ಅಂದಳತ್ತ.
ಅದಾನ. ಏನಂತ? ಹೋಗ ಪಿಸ ನಾನ್ ತಗೊಂಡ್ ಸುಡ್ತೇವೆ ಅಂದ್ಳಕಿನು.
ಯಾಕ ನೀ ಯಾಕೆ ಹಿಂಗಲಕತ್ತಿದಿ?
ಹಾ.
ನಿನ್ನ ಗಂಡಗೆ ಎಪ್ಪತ್ತು ಸಾವಿರ ರೂಪಾಯಿ ಪಗಾರ ಬರ್ತದ ಅನುಭವದ ಮಾತು ನಿನ್ನ ಗಂಡ ಹೇಳ್ತಾನ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹಿಂಗಲಕತ್ತಿದೆ ಅಂದ ಕೂಡಲೇ ಅವಾಗ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹಿಂಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಸಾಲ್ಯಾಗ ಹುಡುಗರು ತಪ್ಪು ಮಾಡಿದಾಗ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೇಳ್ತಾನ. ಹಾ. ಏನ್ ಹೇಳ್ತಾಳ್ರಿ? ಹಾ. ಹಂಡ ಕೊಡ್ತಾನ.
ಎಲ್ಲಿ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ.
ಹೌದು ಹೌದು.
ಶಾಲೆ ಹುಡುಗರು ತಪ್ಪು ಮಾಡಿದಾಗ ಬ್ರೇಂಚ್ ಮ್ಯಾಗ ಎದ್ದ ಶಿಕ್ಷೆ ಕೊಡ್ತಾನ.
ಹೌದು.
ಮನ್ಯಾಗ ನಾ ಒಣಗಿ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ಕಿಚ್ಚನ ಕಟ್ಟಿ ಮ್ಯಾಗ ಎದ್ ನಿಂಡ್ರಿ ಶಿಕ್ಷೆ ಕೊಡ್ಲಕತ್ತನ ಅಂತ ಹೇಳಿ ಆ ಮಾಸ್ತರ್ ಹೆಣತ್ ಹೇಳ್ದಳತ್ತ.
ಹೌದು, ಕಿದ್ಮಾಡ್ಕಿನ ಮಾಸ್ತರ.
ನಂದು ಜೀವನ ಬರಬರಿಲ್ಲ ಅಂದ್ರತ್ತ.
ಹೌದು ಹೌದು.
ಆ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿ ಕಂಡಕ್ಟರ್ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕೆ ಕೇಳಿದ್ರತ್ತ.
ಹಾ.
ಆಕಿ ಮೂರನೇದಕ್ಕೆ ಎಮ್ ಎಲ್ ಎನ್ ಹೆಂಡತಿ ಇದ್ರತ್ತ.
ಅಬ್ಬಬ್ಬಬ್ಬಬ್ಬ, ದೊಡ್ಡ ಕಂಪನಿನೇ ಅದು.
ಎಮ್ ಎಲ್ ಎನ್ ಹೆಂಡತಿದ್ರು ಇಬ್ರು ಕೂಡಿ ಕೇಳ್ತಾರ.
ಏನಂತ?
ಐ ಇಕ್ಕಿನ ಗಂಡ ತಾಲೂಕದ ಎಮ್ ಎಲ್ ಎ ಅದನ, ತಾಲೂಕದ ಪಾರ್ಟಿ ಫಂಡ್ ಇಕ್ಕಿನ ಗಂಡನ ಕೈಯಾಗೆ ಬರ್ತದ, ಇಡೀ ತಾಲೂಕೆ ಈಕಿ ಗಂಡ ಹೇಳ್ದಂಗ ಕೇಳ್ತದ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ.
ಹೌದಾ? ಭಾರಿ ಅದ ಅಂದ್ರತ್ತ.
ಇದಕ್ಕೆ ಕಂಡಕ್ಟರ್ ಹೆಂಡತಿ ಏನ್ ಹೇಳ್ಬೇಕು?
ಏನ್ರಿ?
ಅಕ್ಕಿನೂ ಹೋಗಾನೆ ಅಂದ್ರತ್ತ.
ಅಕ್ಕಿನ ಪಿಸ್ಸ ಅಂದಲ್ರಿ.
ಯಾಕ ನೀ ಯಾಕೆ ಹಿಂಗಲ್ಲ ಕತ್ತಿದಿ?
ಹಾ.
ನಿನ್ನ ಗಂಡ ತಾಲೂಕದ ಎಮ್ ಎಲ್ ಎ ಅದಾನ, ತಾಲೂಕದ ಪಾರ್ಟಿ ಫಂಡ್ ನಿನ್ನ ಗಂಡನ ಕೈಯಾಗೆ ಬರ್ತದ, ಇಡೀ ತಾಲೂಕಿನ ನಿನ್ನ ಗಂಡ ಹೇಳ್ದಂಗ ಕೇಳ್ತದ.
ಬರ್ತಾವ.
ಗೆಳತಿ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ್ ಹೋಗಲಕತ್ತಿದೆ ಅಂದ ಕೂಡಲೇ ನಮಗ ಎಮ್ ಎಲ್ ಎನ್ ಹೆಣತ್ ಹೇಳ್ತಾಳ.
ಗೆಳತಿ, ಏನಂತ?
ನಾ ಯಾಕೆ ಹಿಂಗ ಅಲ್ಲಕತ್ತೀನಿ ಅಂತ ಕೇಳಿದ್ರ, ಒಂದು ಸಂತೋಷದ ಸುದ್ದಿ.
ಹಾ. ಸುದ್ದಿ.
ಆಕಿನ ಗಂಡನ ಬಳಿಯ ಕೇಳಕ್ ಹೋಗಿದ್ರು.
ಹೌದು.
ಆಕಿನ ಗಂಡನ ಬಳಿಯಕ ಏನ್ ಹೇಳಕ್ ಹೋಗಿದ್ರು ಅಂತ ಕೇಳಿದ್ರ, ರೀ ನಾ ಮೂರ್ ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ್ರತ್ತ ಎಮ್ ಎಲ್ ಎನ್ ಹೆಣತಿ.
ಏನ್ರಿ? ಅಬ್ಬಬ್ಬಬ್ಬ, ಹ್ಞೂ.
ರೀ ನಾ ಮೂರ್ ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ ಕೂಡಲೇ ಇದಕ್ಕೆ ಎಮ್ ಎಲ್ ಎ ಏನ್ ಹೇಳ್ಬೇಕು?
ಏನ್ ಹೇಳಿದ್ರಿ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವರು ಕಾರಣ ಅಂದತ್ತಾವ.
ಹೌದು, ಸಿದ್ದರಾಮಯ್ಯ ಸರ್ ಮೀಟಿಂಗ್ ಕರೆದನ ಹೋಗಿದ ಗೊತ್ತಿರುತ್ತೆ, ಹಾರ್ಸ್ ಹೊಡೆದ್ರಪ್ಪ ಅವರು.
ಖರೆ ಹಿಂಗ ಆಗ್ಬಾರ್ದು, ಖರೆ ಇರ್ಲಿ, ಖರೆ ನೀವು ಎಡವೀರಿ ಅಂತೇಳಿ ಒಪ್ಪುಗೋರೆ ಅಷ್ಟೇ, ನೀವು ಮುಚ್ಚಿಡ್ಲಿಕ್ಕೆ ಹೋಗ್ಬೇಡ್ರಿ.
ಹೌದು. ಇರ್ಲಿ. ಒಪ್ಕೋರ ಅಷ್ಟೇ. ಹಾ.
ಅದಕ್ಕೆ ಇರ್ಲಿ.
ಇರ್ಲಿ.
ನಾನು ಹೋದ ಸಂದಿನೊಳಗ ಜಗತ್ತಿನೊಳಗ ದೇವರು ಶ್ರೇಷ್ಠ ಅದನೋ ಏನು ಗುರು ಶ್ರೇಷ್ಠ ಅದನೋ ಅಂದ ಕೂಡಲೇನೆ ಅವ್ರು ಹೇಳಿದ್ರು, ಜಗತ್ತಿನೊಳಗ ದೇವರನ್ನೇ ಶ್ರೇಷ್ಠ ಅದಾನ,
ಹೌದು. ಹೌದು. ಏನಂತ? ದೇವ್ರನ್ನೇ ಶ್ರೇಷ್ಠದಾನ.
ಗುರು ಅನ್ನವ ಕಡಿಮೆ ಅದಾನ ಅಂತಕ್ಕಂಥದ್ದು ನಮ್ಮ ಶ್ರೇಷ್ಠ ಕಲಾವಂತರು ವಾದ ಮಾಡ್ಯಾರ.
ಮಾಡ್ಯಾರಲ್ರಿ.
ಖರೆ ನಮ್ಮ ಪಾಲಿಗೆ ಗುರು ಅನ್ನೋದು ಬಿಟ್ಟಾರ.
ಬಿಟ್ಟಾರ.
ಜಗತ್ತಿನೊಳಗೆ ಗುರುನೇ ಬಹಳ ಶ್ರೇಷ್ಠ ಅದಾನ ಅಂತೇಳಿ ನಮ್ಮ ವಾದ ಐತಿ.
ಹೌದ, ಹೆಂಗ್ರಿ?
ಹೆಂಗಂತ ಕೇಳಿದ್ರ, ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಶಕ್ತಿ ಅಂತ ಹೇಳ್ಯಾರ.
ಹಾ. ಹೇಳ್ಯಾರ ಹೇಳ್ಯಾರ.
ಹರ ಮುನಿದರೆ ಗುರು ಕೈತನ, ಗುರು ಮುನಿದರೆ ಜಗತ್ತಿನೊಳಗ ಯಾವ ದೇವ್ರನ್ನು ಕಾಯಲ್ಲ ಅಂತ ಹೇಳ್ಯಾರ.
ಹೌದು.
ಅಟ್ಟು ತಾಕತ್ ನಮ್ಮ ಗುರುವಿನ ಬಲ್ಯಕೈತಿ.
ಐತಿ.
ದೇವರು ಮುನಿದರ ನಡೀತದ,
ಹಾ. ನಡೀತದ.
ಗುರು ಮುನಿದಂದ್ರ ಜಗತ್ತಿನೊಳಗ ಯಾರು ಕಾಯಲ್ಲ ಅಂತ ಹೇಳ್ಯಾರ.
ನಡೆದಿಲ್ಲ. ಹೇಳ್ಯಾರ ಹೇಳ್ಯಾರ.
ಅಷ್ಟು ಗುರುವಿನ ಬಲ್ಯಕ್ಕ ತಾಕತ್ತೈತಿ.
ಹೌದು.
ಇನ್ನ ಒಂದು ಮಾತು ಹೇಳುದದ ಮರಣ ನಾವು.
ಏನ್ರಿ ಮಾತಾ?
ಖರೆ ನಾ ಹುಟ್ಟಿ ಬರ್ಬೇಕಾದ್ರ, ಸರಿಜೋಡಿ ಮಾಸ್ತರ್ ಅವ್ರು ಹುಟ್ಟಿ ಬರ್ಬೇಕಾದ್ರ ಇದಕ್ಕ ಗುರು ಕಾರಣ ಅದನ, ದೇವ್ರ ಕಾರಣ ಇಲ್ಲ.
ಇಲ್ಲ.
ಹೆಂಗಂತ ಹೇಳಿದ್ರ ಮನೆಯು ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಹೆಂಗ? ಗುರು ಗುರು.
ವಚನ ತಿಳ್ಕೋರಿ ನೀವು.
ಪಕ್ಕ ತಿಳ್ಕೋರಿ.
ಮನೆಯು ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಗುರು.
ಜನನಿಯಿಂದ ವಿದ್ಯೆ ಕಲಿತ ಜನರು ನಾವು ಧನ್ಯರು ಅಂತ ಹೇಳ್ಯಾರ.
ಹೌದು ಅಡೇ.
ಮನ್ಯಾಗ ನಮ್ಮ ಹಡದಿರ್ತಕ್ಕಂತ ತಾಯಿ ಮೊದಲನೇ ಗುರು ಅದಾಳ.
ಹೌದು.
ತಪ್ಪಾತ ಇದು.
ಹೆಂಗ್ರಿ?
ಈ ಮಠ ಇಲ್ಲಿ ಹುಟ್ಟದಲ್ರಿ ಸಿದ್ಧಾಪಿದ್ದ ಅಂದಿಲ್ಲ.
ನೋಡ್ರಿ, ಇದು ಹೆಂಗಂತ ಕೇಳಿದ್ರ, ದೇವ್ರ ಗುರು ಹೆಂಗಂತ ಕೇಳಿದ್ರ, ಒಂದು ನಾಣ್ಯದ ಎರಡು ಮುಖಗಳಿದ್ದಂಗ.
ಹಾ. ಇದ್ದಂಗ.
ಒತ್ತಡ ಸೈಡ್ ಕೆತ್ತರೆ ಆ ಗಿನ್ನಿ ನಡೀತದೇನು?
ಹೇ ಹೇ.
ಹಾ, ಭಿನ್ನ ಆಗ್ತದ.
ಹೌದು ಕಕ್ಕ.
ಅದು ಎರಡು ಕಡೆಗೆ ಅದು ಇರ್ಬೇಕದು ಚಿತ್ರ ಇರ್ಬೇಕು. ಒತ್ತಟ್ಟಿ ನೀವು ಕೆತ್ತರೆ ಅಂದ್ರೆ ಅದು ನಡೆಯಂಗಿಲ್ಲ ಗಿನ್ನಿ, ಅದು ಭಿನ್ನ ಆಯ್ತು.
ಹೇ ಹೇ.
ಇಲ್ಲಿ ಹೆಂಗದ ಅಂತ ಕೇಳಿದ್ರ, ಯಾವ ಮಗ ಎಷ್ಟು ಶಾಣೆ ಅದಾನ ಅದು ನೀವು ತಿಳ್ಕೊಬೇಕಾಗ್ಯದ ಅಷ್ಟೇ.
ಹಂಗ್ರಿ? ತಿಳ್ಕೊಬೇಕಾಗದ ಅಷ್ಟೇ.
ಇವು ಎರಡು ಮಕ್ಕಳು ನಿಮ್ಮ ಉಡಿ ಒಳಗ ಆಡಕತ್ತಾವ.
ಹೌದು.
ಅಂದ್ರೆ ಯಾವ ಮಗ ಹೆಂಗ್ ಮಾತಾಡ್ತಾನ, ಹೆಂಗ ಹಾಡ್ತಾನ, ಹೆಂಗ ಮಾತುಗಳ ಹೇಳ್ತಾನ ಅಂತಕ್ಕಂಥದ್ದು ತಿಳ್ಕೊಬೇಕಾಗ್ಯದ.
ಹೌದು ಹೌದು. ಹೌದು ಹೌದು.
ಇದ್ರಾಗ ದೇವ್ರೇ ಹೆಚ್ಚಿಲ್ಲ, ಗುರುನೇ ಹೆಚ್ಚಿಲ್ಲ. ಇಲ್ಲೊಂದು ಮಾತೆತ್ತೀನಿ ನಾನು, ಜಗತ್ತಿನೊಳಗ ಅವರು ದೇವರು ಶ್ರೇಷ್ಠ ಅದನ ಅಂತ ಹೇಳಿದ್ರು.
ಹಾ. ಹೇಳಿದ್ರು.
ಖರೆ ದೇವರು ಶ್ರೇಷ್ಠ ಇದ್ರ ಮೂವತ್ತ್ ಮೂರು ಕೋಟಿ ದೇವತೆಗಳ ಗುರು ಬೃಹಸ್ಪತಿ ಅದನ, ಗುರುವಿಗೆ ಯಾಕೆ ಮಾಡ್ಕೊಂಡ್ರ ಅವರು?
ಯಾಕೆ ಮಾಡ್ಕೊಂಡ್ರು?
ನೀವೇ ಹೇಳ್ರಿ.
ಹೇಳಕ್ಕ.
ಮೂವತ್ತ್ ಮೂರು ಕೋಟಿ ದೇವತೆಗಳ ಗುರು ಬೃಹಸ್ಪತಿ ಅದಾನ, ಅರವತ್ತಾರು ಕೋಟಿ ದೈತ್ಯರ ಗುರು ಶುಕ್ರಾಚಾರ್ಯ ಅದಾನ.
ಅದಾನ. ಹೌದು.
ಅವರೇ ಹೆಚ್ಚಿನವ್ರು ಇದ್ರಂದ್ರ ಗುರುವಿಗೆ ಯಾಕೆ ಮಾಡ್ಕೊಂಡ್ರು?
ಯಾಕೆ ಮಾಡ್ಕೊಂಡ್ರು?
ಹ
ಕೆತ್ರಿ ಒಂದ್ ಸ್ವಲ್ಪ ಆದ್ರ.
ಕೆತ್ತೆ ಬಿಡ್ರಿ ಎರಡು ಕಡೆಗೆ.
ಈಗ ಬರ್ತಾರ ತೋರಿ ಯಾರು ಯಾರು ದೇವ್ರ ಅಂದಿದ್ ನಮ್ ಕರೆ ಅನ್ಸಿತ್ತು.
ಹಾ
ಈಗ ನೀ ಹೇಳಕತ್ತಿ ಬರ್ತಾರ ಅವ್ರು ಹೇಳ.
ಹಾ ನೀ ಅವ್ರು ಹೇಳೋದು ಅವ್ರ ಕರೆ ಅನ್ಸಕತ್ತೈತಿ, ನಾವ್ ಹೇಳೋದು ನಾವ್ ಕರೆ ಹಂಗಿರ್ತಾವ್ರಿ.
ಹಂಗಂದ್ರೆ ಹೆಂಗ ಹೋಗಕ್ಕ? ಅವ್ರ ಅವ್ರ ಕಡೆ, ನಮ್ ಹೇಳ ನಮ್ ಕಡೆ.
ಈಗ ಅವ್ರ ಅಂದಿದ್ದು ಖರೆ ತಟ್ಟಿತ್ತಲ್ಲ, ಈಗ ಬರ್ತಾರ ಹೇಳಕ.
ಇಲ್ಲೊಂದು ಮಾತದ, ಅವ್ರು ಮೇಡಮ್ ಅವ್ರು ಹೇಳಿದ್ರ, ಅವ್ರು ಏನ್ ಹೇಳಿದ್ರ ಅಂತ ಕೇಳಿದ್ರ, ಅವ ತಳಕ್ ಕೂತ್ ಹಣಮು ಅಂದ, ಏ ನಾವು ಹೆಂಡ್ರು ಗುಲಾಮಪ್ಪ ಅಂದವ.
ಏನ್ ಮಾತು? ಏನಂತ? ಹೋ. ಏನಂತ? ಕೇಳೋಡಿ ಹೆಂಡ್ರು ಗುಲಾಮ, ಇನ್ನ ಲಗ್ನ ಆಗಿಲ್ಲ ತಮ್ಮ ನಿಂದು.
ನಾ ಲಗ್ನ ಇಲ್ಲ ಹೋತಮ್ಮ, ನಾ ಲಗ್ನ ರೇಟ್ ಮಾತಾಡ್ತೀನಿ. ಇರ್ಲಿ, ಹಂಗ ಮಾತ ಆಡ್ಬೇಕಾಗ್ತದ.
ಹೆಂಡ್ರು ಗುಲಾಮ ಅಪ್ಪ ನೀ.
ಹೆಂಡ್ರು ಗುಲಾಮ ಅಂತೇಳಿ ಅವ್ರಂದ ಕೂಡಲೇ ಮೇಡಮ್ ಅವ್ರು ಹೇಳಿದ್ರು, ಏ ಹೆಂಡ್ರು ಗುಲಾಮ ಆಗ್ಬೇಡ್ರು, ಗುರುವಿನ ಗುಲಾಮ ಆಗ್ರಿ.
ಯಾರು ಹೇಳ್ರಿ? ಹೌದು.
ಕಿಲ್ಲೆಗಳ ಗುರುವ
ಗುರುವಿನ ಗುಲಾಮ ಆಗ್ರಿ.
ಹಾ.
ಮೇಡಮ್ ಅವರ, ಅವ ಹಣಮು ಅಷ್ಟೇ ಗುಲಾಮ್ ಆಗಿಲ್ಲ.
ಆಗಿಲ್ಲ.
ಬ್ರಹ್ಮ ವಿಷ್ಣು ಮಹೇಶ್ವರ ಸಹಿತ ಹೆಂಡ್ರ ಮಾತು ಕೇಳದವ್ರ ಅದಾರ.
ಕೇಳೋರ್ ಹಾರ.
ನಿಮಗ್ ತಿಳಿತದೋ ಏನು ತಿಳಿಯಲತ್ ನಾ ಕೇಳ್ತೀನಿ ನಿಮಗ.
ಯಾರು ಮಾತಾಡ್ತೀರಿ? ಏನಿಲ್ಲ.
ಆ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಡ ಹೆಂಡ್ರ ಮಾತು ಕೇಳಿ ಮರ್ತ್ಯ ಲೋಕಕ್ಕೆ ಬಂದಾರ.
ಹತ್ ಬಂದಾರ.
ಆ ಅತ್ರಿ ಋಷಿ ಅನಸೂಯ ದೇವಿ ಪತಿವ್ರತ ಹಾನಿ ಮಾಡ್ಲಕ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದು ಭಿಕ್ಷಾ ಬೇಡಿದ್ರು.
ಹೌದಾ? ಹೌದು ಹೌದು, ಬೇಡಾರಲ್ರಿ.
ಅವಾಗ ಅನಸೂಯ ತಂದ ಅನಸೂಯ ದೇವಿ ತಂದು ನೀಡ್ಲಿಕ್ಕೆ ಬಂದಳು.
ಹ್ಞೂ.
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಹೇಳ್ತಾರ, ಕರೆ ಹೆಂಡ್ರ ಹಂಗ ಹೇಳಿದ್ರು, ಆಕಿ ಪತಿವ್ರತಿ ಹಾನಿ ಮಾಡಬಾರ ಅಂತ ಹೇಳಿದ್ರು.
ಏನಂತ ಹೇಳಿದ್ರು?
ಕರೆ ಅನಸೂಯ ದೇವಿಗತ್ತಾರ, ತಾಯಿ ನೀನು ತಾಯಿ ಹೊಟ್ಟೆಂದ ಹ್ಯಾಂಗ ಬಂದಿದ್ ನೋಡು, ನಿತ್ಯ ದಿಗಂಬರಾಗಿ ತಂದು ನಮಗ ಭಿಕ್ಷಾ ನೀಡಿದ್ರ ನಾವು ಭಿಕ್ಷಾ ತಗೋತೀವಿ, ಇಲ್ಲಕ್ಕ ತಗೊಳ್ಳಲ್ಲ ಅಂತ ಹೇಳಿದ್ರು.
ಹಾ. ನೋಡು. ಹೇಳಿದ್ರು.
ಹ್ಯಾಂಗ ಮಾಡ್ಬೇಕಂತೇಳಿ ವಿಚಾರ ಮಾಡಿ ಆ ಗಂಡನ ಬಲಿಯಕ್ ಹೋದ್ಳು.
ಹೆಂಗ? ಹಾ.
ಗಂಡಗೆ ಏನ್ ಮಾಡುದಂತ ಕೇಳಿದ್ರ, ಆ ಕಮಂಡಲದೊಳಗಿನ ನೀರ ನೀರ್ ಕೊಟ್ಟ, ತೀರ್ಥ ಕೊಟ್ಟ.
ಹೌದು. ಹೌದು.
ಈ ತೀರ್ಥ ಒಯ್ದು ಆ ಬ್ರಹ್ಮ ವಿಷ್ಣು ಮಹೇಶ್ವರನ ಮ್ಯಾಲ ಸಿಂಪರಣೆ ಮಾಡು, ಹೊಡಿ ಅವರಿಗೆ.
ಮಾಡು. ಹೊಡೆದು.
ಹೊಡೆದು ಕೂಸಾಗಿ ಆಡ್ತಾರ.
ಹಾ.
ಅವಾಗ ಅವರಿಗೆ ಊಟ ಮಾಡಿಸತ್ತೇಳಿ ಆ ಅನಸೂಯ ದೇವಿ ಗಂಡ ಹೇಳ್ದ ಕಾಲಕ್ಕೆ ಯಾಕಾಗದ ತಿಳಿದುಕೊಂಡು ಆ ಗಂಡನ ಬಲಿಯಾಕಿರ್ತಕ್ಕಂಥ ಕಮಂಡಲದೊಳಗಿನ ನೀರು ತಗೊಂಡು ಆ ಬ್ರಹ್ಮ ವಿಷ್ಣು ಮಹೇಶ್ವರನ ಮೇಲೆ ಸಿಂಪರಣೆ ಮಾಡಿದ್ರು.
ಹೌದ್ ಹೌದು ಹೌದು. ಹೌದು. ಹೌದು ಹೌದು
ಅವಾಗ ಕೂಸಾಗಿ ತೊಟ್ಟಲದೊಳಗ ಆಳಕತ್ತರು ಅವರು.
ಹೌದು.
ಎಷ್ಟೋ ದಿವಸ ತೊಟ್ಟಲದೊಳಗ ಆಡ್ಯಾರ.
ಆಡ್ಯಾರ.
ಕರೆ ನಿಮ್ಮ ದೇವರನ್ನೇ ಹೆಚ್ಚಿಗಿದ್ರ ಆ ಆ ಕೂಸಾಗಿ ಆಡುವಂತ ಸಮಯದೊಳಗ ಈ ಸೃಷ್ಟಿ ಯಾರ ಆಳ್ತಿದ್ರು?
ಹಾ. ಯಾರ ತಿಂದ್ರು?
ಏನು ಗುರು ಆಳ್ತಿದ್ದು, ಏನು ನಿಮ್ಮ ದೇವರು ಆಳ್ತಿದ್ದು?
ಕೇಳ್ರಿ ಪಕ್ಕ.
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ತೊಟ್ಟಲದೊಳಗ ಎಷ್ಟೋ ದಿವಸ ಕೂಸಾಗಿ ಆಡ್ಯಾರ ಅಲ್ಲಿ.
ಹಾ. ಆಡ್ಯಾರ.
ಆ ಸಮಯದೊಳಗ ಈ ಸೃಷ್ಟಿ ಯಾರ ಆಳ್ತಿದ್ರು?
ಯಾರ ತಿಂದ್ರು ಕಕ್ಕ?
ವಿಷ್ಣು ರಕ್ಷಣೆ ಮಾಡವ, ವಿಷ್ಣು ರಕ್ಷಣೆ ಮಾಡವ, ಮಹೇಶ್ವರ ಲಯ ಮಾಡವ, ಬ್ರಹ್ಮ ಹುಟ್ಸಾವ.
ಹೌದು ಹೌದು. ಹಾ. ಹೌದು. ಹುಡ್ಸ ಅಷ್ಟೇ.
ಇವ್ರು ಮೂರು ಮಂದಿ ತೊಟ್ಟಲದೊಳಗ ಕೂಸಾಡ್ಲಕತ್ತಾರ.
ಹಾ.
ಆ ಸಮಯದೊಳಗ ಇವ್ರ ಕೆಲಸ ಮಾಡ್ದವ ಯಾರು? ದೇವರು ಏನು ಗುರು?
ಹೇಳಿ ಪಕ್ಕ.
ಆ ಸಮಯದೊಳಗ ಇವ್ರ ಕೆಲಸ ಮಾಡ್ದವ ನನ್ನ ಗುರು ಬೃಹಸ್ಪತಿಯ ಮರಣ.
ಹೌದು.
ಇಲ್ಲಿ ಯಾರು ಹೆಚ್ಚಿಗಾದ್ರು?
ಯಾರು ಹೆಚ್ಚಿಗಾದ್ರು?
ನಮ್ಮ ಗುರುನೇ ಹೆಚ್ಚಿಗಾದ.
ಹಾ.
ಅದಕ್ಕೆ ಇರ್ಲಿ.
ಇರ್ಲಿ.
ಇನ್ನೊಂದು ಮಾತದ.
ಏನ ಮಾತ?
ಏನಂತ ಕೇಳಿದ್ರ, ಸೊನ್ನಲಿಗೆ ಎಂಬ ಊರಾಗ ಮೋರಡಿಯ ಮುದ್ದಗೌಡ ಸುಗ್ಗಲ ದೇವಿ ತಿಳಿದ್ರು.
ಹೌದು. ಇದ್ರು.
ಖರೆ ಎಲ್ಲಾ ದೇವರಿಗೆ ಹಣಿ ಹೊಡೆದಿದ್ರು, ಎಲ್ಲಾ ದೇವರಿಗೆ ಬೇಡ್ಕೊಂಡಿದ್ರು.
ಹಾ.
ಯಾವ ದೇವ್ರನ್ನ ಅವರಿಗೆ ಫಲಸಂತನ ಕೊಟ್ಟಿದ್ದಿಲ್ಲ, ಕೊಟ್ಟಿದ್ದಿಲ್ಲ, ಕೊಟ್ಟಿದ್ದಿಲ್ಲ.
ಕೊಟ್ಟಿದ್ದಿಲ್ಲ. ಹೌದು ಹೌದು.
ವಯಸ್ಸು ಅರವತ್ತು ಮುಗಿದು ಎಪ್ಪತ್ತು ನಡೆದಿತ್ತು.
ನಡೆದಿತ್ತು.
ಮುದುಕಿ ಆಗಿದಳು ಸುಗ್ಗಲ ದೇವಿ.
ಹೌದು.
ರೇವಣ ಸಿದ್ದೇಶ್ವರರು ಸಂಚಾರ ಮಾಡ್ಕೊತ ಸಂಚಾರ ಮಾಡ್ಕೊತ ಸೊನ್ನಲಿಗೆ ಎಂಬ ಊರಿಗೆ ಹೋಗಿದ್ರು.
ಹೋಗಿದ್ರು.
ಯಾರು? ಜಗತ್ತು ಗುರುಗಳು.
ಹೌದು ಹೌದು.
ರೇವಣ ಸಿದ್ದೇಶ್ವರರು ಸಂಚಾರ ಮಾಡ್ಕೊತ ಸೊನ್ನಲಿಗೆ ಎಂಬ ಊರಿಗೆ ಹೋಗಿ ಮೊರಡಿಯ ಮುದ್ದುಗೌಡ ಸುಗ್ಗಲ ದೇವಿ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಯಿ ಅಂತೇಳಿ ಭಿಕ್ಷಾ ಬೇಡ್ದ.
ಹಾ. ಬೇಡದ.
ಸುಗ್ಗಲ ದೇವಿ ಭಿಕ್ಷೆ ನೀಡಕ್ಕೆ ಭಿಕ್ಷೆ ತಗೊಂಡು ಬಂದಳು.
ಹೌದು ಹೌದು.
ಆ ಭಿಕ್ಷೆ ತಗೊಂಡು ರೇವಣ ಸಿದ್ಧ ಗರ್ಭಕ್ಕೆ ಮುಟ್ಟಿ ಹೇಳ್ತಾನ, ತಾಯಿ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ಅಂತ ಹೇಳ್ದ.
ಏನಂತ? ಹಾ. ಹೇಳ.
ಅವಾಗ ತಾಯಿ ಕುಲುಕುಲು ನಗಲಕತ್ತಳು.
ನಗಲು ಕತ್ತರು.
ಯಪ್ಪ, ಎಲ್ಲಾ ದೇವರಿಗೆ ಹಣಿ ಹೊಡೆದಿನಿ, ಎಲ್ಲಾ ದೇವರಿಗೆ ಬೇಡ್ಕೊಂಡಿನಿ,
ಹೌದು.
ಯಾವ ದೇವರು ನನಗ ಮಕ್ಕಳು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ನನ್ನ ತೊಗಲ ಜೋತ್ ಬಿದ್ದಾಗ ಎಪ್ಪತ್ತು ವಯಸ್ಸು ನಡೆದದ, ಇನ್ನೆಲ್ಲಿ ಹಡಿತೀನಿ ಗುರುನಾಥ ಅಂದಳು ತಾಯಿ.
ಹಾ. ಬಿದ್ದಾರ. ಹಾ. ತಾಯಿ ಅಂದ್ರು.
ಅವಾಗ ರೇವಣ ಸಿದ್ಧ ಹೇಳ್ತಾನ, ತಾಯಿ ಯಾವಾಗ ನಿನ್ನ ಗರ್ಭಕ್ಕೆ ಮುಟ್ಟಿ ನಾನು ಆಶೀರ್ವಾದ ಮಾಡಿ ನೋಡು, ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ಅಂತೇಳಿ ಹೇಳಿ ಹೋದ.
ಏನಂತ? ಮಾಡಿ ನೋಡು. ಹಾ.
ಒಂಬತ್ತು ತಿಂಗಳು ಆರು ದಿವಸ ಈ ಸೊಲ್ಲಾಪುರದ ಸಿದ್ದರಾಮೇಶ್ವರ
ಇದು ಗುರುವಿನಿಂದ.
ಗುರುವಿನ ಆಶೀರ್ವಾದದಿಂದ.
ಹೌದು ಹೌದು.
ಅವಾಗ ಎಲ್ಲಿ ಹೋಗಿದ್ದು ನಿಮ್ಮ ದೇವರುಗಳು?
ಎಲ್ಲಿ ಹೋಗಿವಪ್ಪ?
ಎಪ್ಪತ್ತು ವಯಸ್ಸು ನಡೆದಿತ್ತು.
ಮಕ್ಕೊಂದೇ ಕಾಣ್ತೀರಿ ಓದ್ತಕ್ ಹೋದೇಪ್ಪ.
ಏ ಇರ್ಲಿ, ಕರೆ ಜಗತ್ತಿನೊಳಗ ಗುರು ನಾವು ಬಹಳ ಶ್ರೇಷ್ಠ ಅದಾನ.
ಹಾ. ಹೌದು. ಅದನ್ನ.
ಕರೆ ನಾ ಹುಟ್ಟಿ ಬರ್ಬೇಕಾದ್ರ ಮೊದಲ ಗುರು ತಾಯಿನೇ ಕಾರಣ ಅದಾಳ. ಕರೆ ಮಾಸ್ತರ್ ನೀವು ಹುಟ್ಟಿ ಬರ್ಬೇಕಾದ್ರ ಮೊದಲ ಗುರು ತಾಯಿನೇ ಕಾರಣ ಅದಾಳ.
ಹೌದು ಹೌದು. ತಾಯಿನೇ ಹಾಳ. ಹೌದು ಹೌದು.
ಈ ಸೃಷ್ಟಿ ಬ್ರಹ್ಮ ವಿಷ್ಣು ಮಹೇಶ್ವರ ಅನಸೂಯ ದೇವಿ ತೊಟ್ಟಿಲದೊಳಗ ಆಡುವಂತ ಸಮಯದೊಳಗ ಈ ಸೃಷ್ಟಿ ಆಳದವ ಕೂಡ ಬೃಹಸ್ಪತಿ ಗುರುನೇ ಅದಾನ.
ಅದನ್ನ.
ನಮ್ಮ ಪಾಲು ಹೆಚ್ಚಿಗಾಯಿತ್ತು.
ಹೆಚ್ಚಿಗಾಯ್ತು.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನ ಆಡಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಹೋಗ್ತದ.
ಇರ್ಲಿ. ಹೌದು ಹೌದು. ಹಾಡಿ. ಹೌದಾ?
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.